ಬರ್ರಿ.
ಇದೇ ಬಾಂದ್ರಲ್ಲ ಇವ್ರಿ ಶಶಿಕಾಂತ.
ಹಾ ಹೇಳ್ರಿ.
ಏನ್ ಡ್ಯೂಟಿ ಮೇಲೆ ಹೋಗಿರೇನ?
ಡ್ಯೂಟಿ ಮೇಲೆ ಹೋಗಿದ್ರಿ.
ಏನ್ ದೌಡ ಬಂದರ್ಲೆ?
ಹಾ, ದೌಡ ಬಂದ್ರಿ.
ರೇಷನ್ ಕಾರ್ಡ್ ಹೊಸಾದ್ ಮಾಡಿಸಿದೇನ?
ಹ್ಞೂ ರೀ, ರೇಷನ್ ಕಾರ್ಡ್ ಹೊಸಾದ ಮಾಡ್ಸೋರಿ.
ಇನ್ನೊಂದೆರಡು ಆಧಾರ್ ಕಾರ್ಡ್ ಮಾಡ್ಸಕ್ಕೆ. ಹಾ,
ಹಾ, ಇರ್ಲಿ. ಮತ್ತೆ ಶಶ ಶಶಿಕಾಂತ, ಅಲ್ಲಿ ಮಾನ್ಯ ಶಿರಗುಂಪ್ಯಾಗ ಒಂದು ಕನ್ಯಾ ಐತೆ ಐತೆ ಅಂತ ಹೇಳತ್ತಿದ್ಲೆ, ಕೊಡದೈತಿ.
ಹಾ, ಕೊಡೋದೈತ್ರಿ. ಹ್ಞೂ ರೀ,
ಇಲ್ಲಿ ನಮ್ಮ ಕಾಶ್ಯಾಗ ಒಂದು ಕನ್ಯಾ ಬೇಕಾಗೈತಿ, ಮತ್ತು ನೋಡಿ ಚಲೋ ಇತ್ತಂದ್ರೆ ಕಾಶ್ಯಾಗ ನೋಡ್ಬೇಕನ್ನತ್ತಿದ್ವು.
ನೋಡೇ ಬರೋಣ ನಡ್ರಿ, ಹೋಗುಣ್ರಿ. ಹೋಗುಣ.
ಯಾವಾಗಿಂದ ಹೋಗುನತ್ತೇನ?
ಹಾ, ಹೋಗೇ ಬಿಡ್ರಿ ನಡ್ರಿ.
ಶನಿವಾರ ನೋಡಪ್ಪ ಇಂದ.
ಬೇಕ್ರ ನಾಳೆಗೆ ಹೋಗುಣಲ್ಲ.
ಹಾ, ನಾಳೆಗೆ ಹೋಗೋಣ ನಡ್ರಿ, ತಯಾರಾಗ್ರಿ, ಹೋಗುಣ್ರಿ.
ಹಾಂ,
ಅವ ಕಾಶಾಗ ಹೇಳ್ಯಾನ ರವಿ, ನಿನಗೂ ಪರಿಚಯ ಐತೈತಿ, ಹೆಂಗ್ ಏನ್ ಮತ್ತ ಏನ್ ಮಾತಾಡವಲ್ಯ?
ಹಾ, ಹೇಳ್ರಿ. ಹಾಂ ರೀ.
ಏನು ಮಣ್ತಾನ ಪಾಲ್ಯ ಮಣ್ತಾನದ
ಹೋಗೋಣ ನಾಳೆ.
ಹಾ,
ಪಾಡ ಐತೆ.
ಹಾ, ಮಂತ್ಯಾನ್ ಪಾಡತ್ರಿ.
ಹಾಂ
ಇಬ್ರು ಅಣ್ಣ ತಂಗಿ ಅದಾರ್ರಿ.
ಹಾಂ,
ಮತ್ತ ಆಸ್ತಿನೂ ಐತ್ರಿ ಅವ್ರದ್ದು. ನಾಳೆ ಹಳ್ಯಾಗ ಆಕತ್ರಿ. ಮತ್ ಹ್ಞೂ ಅಂದ್ರೆ ಏನೈತ್ಲ ನೋಡಿ ಬರೋಣ್ರಿ.
ಮಣ್ತಾನ ಚಲೋ ಇತ್ತ.
ಮಧ್ಯಾಹ್ನ ಚಲೋ ಐತ್ರಿ.
ಮತ್ತಾರ ಚಲೋ ಐತಿ.
ಮತ್ತ ರವಿ, ನಾವು ಆಸ್ತಿ ನೋಡಿ ಮನ್ತನ್ ನೋಡಿ ಅದ್ ತೋಳತ್ತಿಲ್ಲ ನಾವು. ಹುಡುಗಿ ಚಾಲೂ ಅದಾಳ, ಬಾಳೆದಾಗ ಹುಷಾರ್ ಅದಾಳ ಅನ್ನತ್.
ಏ ಹುಡುಗಿ ಚಲೋ ಐತೆ, ಬಾಳ್ಯಾಕ ಒಂದ್ ಚಲೋ ಐತೆ ಅಂತ ಹೇಳತ್ತಿದ್ರ.
ಬಾಳ್ಯಾಕ ಒಂದ್ ಚಲೋ ಇದ್ರ ಸಾಕು ನಮಗ.
ಆತ ಹೋಗೋಣ ನಾಳೆ.
ಹಾ, ನಾಳೆ ಹೋಗೋಣ್ರಿ.
ನಾಳೆ ಎಷ್ಟೊತ್ತಿಗೆ ಹೋಗೋಣ ಅಂದ್ರಿ?
ನಾಳೆ ಹತ್ತು ಗಂಟೆಗೆ ತಯಾರಾಗಿ ಹೋಗೋಣ್ರಿ.
ಹತ್ತು ಗಂಟೆಗ.
ಹ್ಞೂ ರೀ.
ಅವ ಗುರ್ಲಿಂಗ್ ಬೇರೆ ನಿನ್ನಗ ಅಂದಿದತ್ತ
ಇಲ್ರಿ, ಹೋಗಿ ಬರೋ, ನಿಮ್ಗೆ ಹೇಳಿದಿರ್ಲ.
ಹೇಳ್ಯಾರ.
ಹ್ಞೂ ರೀ.
ಆ ಗುರ್ಲಿಂಗ್ನು ನಾಳೆ ಕರೆಸ್ತೋಡು, ಅಟ್ರು ಕೂಡಿ ಗಾಡಿ ಮಾಡ್ಕೊಂಡು ಹೋಗಿ ಬಂದ್ಬಿಡ್ನು ಅಂತ ನಾಳೆ.
ಹಾ, ಆತ ಹೋಗೋಣ ನಾಳೆ.
ಹಾಂ,
ಹೆಂಗಾರ ಮಾಡಿ ಕಾಶ ಒಂದ್ ಮದ್ವಿ ಮಾಡಿ.
ಹಾ, ಮಾಡೋಣ ಮಾಡೋಣ, ಹೋಳಿ ಮಾಡೋಣ.
ಹಾಂ, ಆತ, ಹೋಗಿ ಬರ್ತೀರಿ?
ಹಾ, ಹೋಗಿ ಬರ್ತೀವಿ.
ಮತ್ ನಾಳೆ ತಪ್ಸಿರಿ ಮತ್ ನೀವು.
ಎಲ್ಲಿ ಹೋಗೋಣ ನೋಡ್ರಿ.
ಏ ರವಿ, ತಪ್ಸಿ ಮತ್ತ.
ಹಾ. ಎಲ್ಲ ಹೋಗೋಣ ನೋಡ್ರಿ.
ಹಾಂ ಆತ.
ನಾಳೆ ಕಾಶಾಗರೆ ಹೆಣ್ಣು ನೋಡಾಕ ಹೋಗುಣ ಅಂತ ಹೇಳಿದ್ವು. ಮತ್ತು ಅವ್ರಿಗೆ ಫೋನರಿ ಹಚ್ಚಿ ಹೇಳ್ಬೇಕು. ನಂಬರ್ ಒಂದು ಹಾಂ ಆಯ್ತು ಗಪ್ಪ ಆಯ್ತು, ನಂಬರ ಫೋನ್ ಹಚ್ಚಿ ಹೇಳ್ಯಾರ ಹೇಳ್ರ ಆತ. ಆಗಾವ್ ತಯಾರಾಗಿರ್ತಾರ ಅವ್ರ.
ಹಲೋ ರೀ.
ಹಾಂ ಅಣ್ಣ, ನಮಸ್ಕಾರ ರೀ ಅಧ್ಯಕ್ಷರ.
ಹಾಂ, ನಮಸ್ಕಾರ ನಮಸ್ಕಾರ ರೀ.
ಹಾಂ, ಮತ್ತು ರೀ ಅಲ್ಲಿ ಮತ್ತೆ ನಿಮ್ಮ ಅಲ್ಲಿ ಶಿರ್ಗುಂಪ್ಯಾಗ ಒಂದು ಹುಡುಗಿ ಐತಿ, ಮನ್ತಾನ ಚಲೋ ಐತೆ ಅಂತ ಹೇಳಿರಲ್ಲ ಮೊನ್ನೆ. ಹಾಂ ಹ್ಞೂ ರೀ, ಹಾಂ ಅದೇ ರೀ. ಇಲ್ಲಿ ನಮ್ಮಲ್ಲಿ ಒಂದು ಹುಡುಗ ಅದಾನ ರೀ, ಹುಡುಗ ನಮ್ಮಲ್ಲಿ ಅದಕ್ಕೆ ನೋಡಾಕ ಬರ್ಬೇಕಂತ ಅನ್ನತ್ತಿದ್ವಿ ನಾವು.
ಹಾಂ, ಹುಡುಗಿ ನೋಡಕ್ಕೆ ಬರವ್ರಿ? ಬರ್ರಿ ಬರ್ರಿ.
ಹುಡುಗ ಚಲೋ ಐತಿಲ್ರಿ?
ಹುಡುಗ ಅಗದಿ ಚಲೋ ಅದಾನ ಬಿಡ್ರಿ ಅವನು. ಹುಡುಗ ಏನು ಅವನು ಇರಾವ ದೇವ್ರಂತ ತಾಯಿ ತಂದೆ ಅದಾರ, ಅವ್ರೇನು ಗರೀಬ್ ಅದ ತಾಯಿ ತಂದೆ. ಹುಡುಗು ಕಲ್ತಾನ, ಸಾಲಿ ಕಲ್ತಾನ ರೀ, ಸಾಲಿ ಕಲ್ತಾನು ಹುಡುಗು ಶಾಣೆ ಐತಿ. ಹಾಂ, ಏ ಅಂತಿಂತ ಚಟ ಅದು ಹುಡುಗಂದು ಏನು ಇಲ್ರಿ, ಹುಡುಗ ಚಲೋ ಅದಾನ ರೀ. ಹಾಂ.
ಇರ್ತೀನಿ ಬರ್ರಿ, ನಾನು ಮನ್ಯಾಗ ಎಲ್ಲಿ ಹೋಗಲ್ಲ. ಆ ಹುಡುಗ ಜಗದಕ್ಕೆ ಹೋಗ್ಬೇಡ ಅಂತ ಹೇಳ್ತೇನೆ ರೀ. ಇರ್ತೀವಿ ಬರ್ರಿ.
ಹಾಂ, ಆಯ್ತು ಆಯ್ತು ರೀ ಅಧ್ಯಕ್ಷರ. ಇಲ್ರಿ, ನಮಸ್ಕಾರ.
ಏ ಅಶೋಕ್ ಮಾವ, ಏ ಅಶೋಕ್ ಮಾವ,
ಹಲೋ, ಹಾಂ ಹಾಂ ಹಾಂ, ಏನ್ರಿ ಎರಡು ದಿವ್ಸ ಬಿಟ್ಟು ಬರ್ತೀರಿ? ಬರ್ರಿ.
ಬರ್ರಿ, ಹಿಂದ್ಗಡೆ ಮಾತಾಡಕ್ರಿ ಫೋನ್ಯಾಗ.
ಏ ಇಲ್ರಿ, ಅಟ ಪೌಡರ್ ಬರೋರ್ದಾರ ಒಂದು ಎರಡು ದಿವ್ಸ ಬಿಟ್ಟು ಅದಕ್ಕೆ ಹೇಳಕ್.
ನಾನು ಅದನ್ನ ಹೇಳಕ್ ಬಂದನ್ ಬರ್ರಿ.
ಹಾಂ ಹಾಂ, ಹಲೋ ರೀ, ಹಿಂದಾಚೆ ಮಾತಾಡ್ತೀನಿ. ಹ್ಞೂ, ಏನಾತ್ರಿ? ಬರ್ಲ.
ಪಾವನ್ಯಾರ ಹೆಣ್ ನೋಡಕ್ ಬರಾಕ್ತಾರ್ರಿ, ಇಲ್ಲದಾರ ತಾದ್ಯಾಗ ಬರಾಕ್ತಾರ. ಫೋನ್ ಹಚ್ಚಿರಿ ನನಗೂ ಅವ್ರ.
ಹಾಂ,
ಹುಡುಗಿನ ಸಜ್ಜ ಮಾಡ್ರಿ. ನಿಮ್ ತಂಗಿ ಏನ್ ಮಾಡಾಕ್ತಾಳ್ರಿ?
ಅದಾಳ್ರಿ ಒಳಗೆ ಅದಾಳ್ರಿ.
ಅದಾವ. ನಾನು ಒಟ್ಟು ಮನಿಗೆ ಅದು ಹೋಗಿ ಬರ್ತಾನು. ಅಟ್ರಾಗ ನಾನು ಒಟ್ಟು ಅರ್ಬಿದ ಹಾಕೊಂಡ್ ಬರ್ತಾನ, ರೆಡಿ ಮಾಡ್ರಿ.
ಬರ್ರಿ ಬರ್ರಿ, ಮತ್ತೆ ಅವ್ರೇನು ನಮ್ಗೇನು ಕೂಣೋ ಗುರುತು ಮತ್ತೆ.
ಬರ್ತನ ಅಟ್ರಾಗ ಇಲ್ಲೇ ಅದಾರ ಅವರು, ಫೋನ್ ಹಚ್ಚಾರು.
ಹಾಂ,
ರೆಡಿ ಯಾರು ನೀವು?
ಲಘು ಬರ್ರಿ ಹಂಗಾರ.
ಹಾ.
ತಂಗಿ ತಂಗಿ, ಏನ್ ಮಾಡತ್ತೇವ ತಂಗಿ? ರೂಪಾ
ಓ ಅಣ್ಣ,
ಬಾರವ್ವ, ಏನ್ ಮಾಡಾಕ್ತೀವಿ?
ಅಡ್ಗಿ ಮಾಡಕ್ ನಾನು.
ಬಾ ಬಾ ತಂಗಿ, ಬಾಯಿ ನಡ್ದಾಗ ಬಾರವ್ವ.
ಹ್ಞೂ ಮಾತು.
ಅಣ್ಣ, ನೀರಿಡಿ. ಹ್ಮ್ ಹ್ಮ್
ಕೊಡ್ರಿ ತಂಗಿ. ತಂಗಿ,
ಹೇಳ.
ನೀನು ಬೆಳೆದ ದೊಡ್ಡಕ್ಕೆ ಆದುವ. ಹಾ, ಮತ್ತೆ ಎರಡು ದಿವಸ ಹಂಗ ಇರಾಕಿದ್ದಿ. ನಿನ್ನ ಮನೆ ನೋಡಾಕ ಬರಾಕತ್ತಾರ, ನಿನ್ ನೋಡಾಕ ಬರಾಕತ್ತಾರ ಗಂಡಿನವ್ರು. ಏನು ಹುಡುಗ ಹೆಂಗದಾನು ಹೆಂಗಿಲ್ಲ ಎಲ್ಲ ನನಗೆ ಹೇಳ್ಯಾರ.
ಹ್ಮ್
ಆ ತಂಗಿ, ಮತ್ತ ಮದ್ವಿ ಮಾಡ್ಬೇಕಂತ ನಂದು ಆಸೆ ಐತಿ ತಂಗಿ. ಹ್ಮ್
ಏನ ಇಷ್ಟ ದೊಡ್ಡ ಮದ್ವಿ ಬ್ಯಾಡ ನನಗ.
ಬ್ಯಾಡ ಅಂದ್ರೆ ಹೆಂಗ ತಂಗಿ?
ಹಂಗಲ್ಲ, ನಾನು ಮದ್ವಿ ಮಾಡ್ಕೊಂಡ್ ಹೋದ್ನಂದ್ರ ಮನ್ಯಾಗ ಅಡಿಗೆ ಅತ್ತ ಮಾಡೋರ್ ಯಾರು? ಹಾ, ಮುಂದಿಂದ ಏನು ಬೇಡ, ನೀ ಮೊದಲ್ ಮದ್ವಿ ಮಾಡ್ಕೊ, ಇಕ್ಕಟ್ ನಾನ್ ಮದ್ವಿ ಮಾಡಾತಿ.
ಆ ಮುಂದಿಂದ ಮುಂದವಾ ಈಗ ತಂಗಿ. ನೀನ್ ಹಂಗ ಮನ್ಯಾಗ ನಾ ಇಟ್ಕೊಂಡ್ ಕೂತ್ನಾರ ಮಂದಿ ತಪ್ಪು ತಿಳ್ಕೊತಾರ. ಬೆಳೆದ ತಂಗಿನ ಮದ್ವಿ ಮಾಡ್ಲಾರ್ದ ಅಡ್ಸ್ಕೊಂಡ್ ಮನ್ಯಾಗ ಇಟ್ಕೊಂಡ್ ಕೂತಾನು, ಬುದ್ಧಿ ಐತಿ ಏನೈತ ಅವಾಗ ಹಾ ಅಂತೇಳಿ ಮಂದಿ ಒದ್ರಾಡ್ತಾರ.
ಮಂದಿ ತಿಳ್ಕೋದ್ ನೂರ್ ತಿಳ್ಕೋದತ್ತನ, ಮನಿ ಪರಿಸ್ಥಿತಿ ಅವ್ರಿಗೇನ್ ಗೊತ್ತಿರ್ತೈತಿ?
ತಂಗಿ.
ಗಡಿಗೆ ಬಾಯಿ ಗಪ್ಪತ್ ಮುಚ್ಚಾಕ್ ಬರ್ತೈತಿ, ಜನರ ಬಾಯಿ ಮುಚ್ಚಾಕ್ ಬರ್ತೈತಿ ಅನ್ವಾ?
ಮುಚ್ಚಾಕ್ ಬರುದಿಲ್ಲ ಗೊತ್ತೈತಿ ನನ್ಗೂ.
ಮತ್
ಆದ್ರ ಈಗ ನಾನು ಹೋದ್ನಿ ಅಂದ್ರ ನಿನಗ ಅಡಿಗೆ ಅತ್ತ ಮಾಡೋರ್ ಯಾರು ಹೇಳು?
ನೀ ಏನು ಮತ್ ಮದ್ವೆ ಆದ ಕೂಡಲೇ ಹೋಗೇ ಬಿಡ್ತೇನವ?
ಮತ್ ಮದ್ವೆ ಆದಿಂದ ಯಾಕೆ ಬಿಡ್ತಾರ ಹೇಳಪ್ಪ ಅವ್ರು ಕರ್ಕೊಂಡ್ ಹೋಗೋರ್ನ?
ಇಲ್ಲ, ಮುಂದೆ ಏನಾರ ಅದ್ರ ವ್ಯವಸ್ಥೆ ಮಾಡುನು, ನೀನ್ ಚಿಂತೆ ಮಾಡಕ್ ಹೋಗ್ಬೇಡ. ಈಗ ಬರ್ಲಿ ಗಂಡ, ಬಂದ್ ಗಂಡಿಗೆ ವಾಲಾಡ್ಬಾರ್ದವ. ಮಾ
ನಾ ಬ್ಯಾಡ ಅಂತ ನಾನು ಮೊದಲ ನೀನ್ ಮದ್ವಿ ಮಾಡ್ಕೋ.
ನಿನ್ ನೀ ನಾನು
ಇಕ್ಕಟ್ಟ ನಂಗ್ ನೋಡಾತೆ, ನಾ ಆಗುದಿಲ್ಲ ಅಂತ ಹೇಳತ್ತಿಲ್ಲ, ಮದ್ವಿ ಮಾಡ್ಕೋತನ.
ಹ್ಮ್
ಮೊದಲ ಅಣ್ಣನ್ ಮದ್ವಿ ಮಾಡುವ, ಆಮೇಲೆ ನಾ.
ಬಟ್ ತಂಗಿ, ಈಗ ನೀ ಅಣ್ಣನ ಮಾತಿಗೆ ಬೆಲೆ ಕೊಡಂಗಿಲ್ಲ.
ಅಣ್ಣನ ಮಾತಿಗೆ ಬೆಲೆ ಕೊಟ್ಟ ಹೇಳ್ತನ, ನೀ ನನಗ್ ಇಕ್ಕಟ್ ನೋಡ. ಆದ್ರ ಮೊದಲ ನೀನ್ ಮಾಡು.
ಮೊದಲು ನಿನ್ನ ಮದ್ವೆ ಟರಾಸುನು ಅದನ್ನ ಆಮೇಲೆ ನಾನು ನೋಡೋಣ ತಂಗಿ, ಚಿಂತೆ ಮಾಡಕ್ ಹೋಗ್ಬೇಡ. ಕರ್ಕೊಂಡ್ ಬರಾಕತ್ತಾರ, ಬರ್ಲಿ, ಬಂದ್ ಹೋಗ್ಲಿ. ಹಾ, ನಮ್ಮ ಮನುಷ್ಯಗೆ ಬಂದ್ರೆ ಹೋಗೋಣ, ಬ್ಯಾಡ ಇಲ್ದ್ರ ಬೇಡ. ನಾನು ಮನುಷ್ಯಗೆ ಬರ್ದಿದ್ರ ನೀ ಏನ್ ಮದ್ವೆ ಮಾ ಬಂದ್ರ ಅಂದ ಕೂಡಲೇ ಮದ್ವೆ ಮಾಡಕ್ ಕೂತ್ರ ತಿಳ್ಕೊಂಡೆ ನಾನು? ಇಲ್ಲ, ಅದೇನ್ ಚಿಂತೆ ಮಾಡಕ್ ಹೋಗ್ಬೇಡ. ಮೊದಲು ಬರ್ಲಿ, ಬರು ಗಂಡ ನೋಡುನು, ನಮ್ಮ ಮನುಷ್ಯ ಬಂದ್ರೆ ಹೋಗೋಣ, ಇಲ್ದ್ರ ಬಿಡುನು, ಚಿಂತೆ ಮಾಡಕ್ ಹೋಗ್ಬೇಡ. ಹಾ, ಆತ್ನ ಹೋಗಿ ಏನ್ ಮಾಡಾಕ್ತಿ ಮಾಡೋಗ್ ತಂಗಿ.
ಆಯ್ತ ಆಯ್ತ.
ಅಟ್ರಾಗ ಬರ್ತಾರ, ನೀ ತಯಾರಾಗ ಹಂಗ ಸೀರೆ ಪರಿ ಉಟ್ಕೊಂಡ.
ಹಾ ಆಯ್ತು. ಹ್ಮ್.
ಹಾ ತಂಗಿ, ಅವಸರ ಮಾಡಟ, ಬೀಗ್ರಿ ಇದೆ ಸಣ್ಣಾಗ ಬಂದಾರತ್.
ಹಾ ಹಾ.
ಈ ಗಾಡಿ ಉಟ್ಕೊಂಡ್ರೆ ನೀವು ಉಟ್ಕೋತಿದ್ರೆ ಉಟ್ಕೋ ನೀವು ಇದ ಪಟ್ಟಂಗ ಹೋಯ್ತಾನ.
ಹಾ, ಎಷ್ಟೊತ್ತಿಗೆ ಬರ್ತಾರೋ ಪಾವನ್ಯಾರ, ಏನ್ ಮಾಡ್ತಾರೋ.
ಬರ್ಲಿ. ಏನ್ ಬಿಸಿಲು ಇದ,
ಬಿಸಿಲು ಭಾಳ ಐತಣ್ಣ.
ಬ್ಯಾಸ್ಗಿ
ಮಳೆಗಾಲ ಹೋಗಿ ಬ್ಯಾಸಿಗೆ ಆತ್, ಬ್ಯಾಸಿಗೆ ಹೋಗಿ ಮಳೆಗಾಲ ಆತ.
ಇರ್ಲಿ, ನಾ ಎಲ್ಲಾ ಫ್ರೀಯಾಗ ಹೋಗ್ಬೇಕು ಹೇಳಿರಲ್ಲ.
ಹೇಳೇನಪ್ಪ, ನಿನ್ನೆ ಹೇಳೇನಿ ಅವಾಗ.
ಅವ್ನ್ ನೋಡಿ ತಯಾರಾಗ್ಯಾನಲ್ಲ ಹೋದ್ರು.
ಏ ಯಲ್ಲಪ್ಪ,
ಹಾ, ತಯಾರಾಗೇನಿ.
ಆ
ಯಾವ ಹೋದಪ್ಪ ವ್ಯವಸ್ಥೆ?
ಶಿರ್ಗುಂಪಿ ಶಿರ್ಗುಂಪಿ
ಎಲ್ಲ ವ್ಯವಸ್ಥೆ ಹೇಳ.
ಹೇಳೇನ ಬಾ.
ಬರ್ತ ನಡಿ.
ಎಲ್ಲಿ ನಡಿ, ನಾ ಎಲ್ಲಿ ನಡ್, ನೀನ್ ಬ ವಿಮಾನಕ್ಕೆ ಬರ ಬಾಲ ಯಾಕ ಪಾನ್ಯಾರ ಹಾದಿ ನೋಡತ್ತಾರ.
ಬಾ ಪಟ್ಟಾದಿ ಬಾ, ಈಗ ತಯಾರಾಗಿ ಟೈಮಿಂಗ್ ಆಗೈತಿ ಬಾ. ಪಾವ್ನ್ಯಾರ ಹಾದಿ ನೋಡತ್ ನೋಡ್ತಿರ್ತಾರ ಬಾ.
ಎಲ್ಲ ವ್ಯವಸ್ಥೆ ಹೇಳಿ ಪೌನ್ಯಾರಿಗೆ.
ಪಾನ್ಯಾರಿಗೆ ಹೇಳೇನ್ಲೆ ಅವ್ ಗುರ್ಲಿಂಗದ.
ದಾರು ಪಾರು ಎಲ್ಲ ಬೇಕಾರಿ.
ಆ
ಏ ಬಾ ರೋನಿನ ಹುಡುಗನ್ ಮೊದಲು ನಮಗ್ ಸುದ್ದ ಆಗಲಿ, ಏನ್ ಮಾಡೋದು ಮಾಡೋಣ ಬಾ.
ಸಾವಕಾಶ ಬಾರಪ್ಪ, ಸಾವಕಾಶ ಬಾ.
ಬಾ ಮುಂದಾಗ ಅತ್ಯಾಕ ಎಂದು ಉಳಿತಿ, ಮುಂದ ಆಗುದ.
ಬಾ, ಏನ್ ವ್ಯವಸ್ಥೆ?
ಹಿರಿಯ ಮನುಷ್ಯ ಅದಿ ನೀನ ಎದ್ ನಾಳೆ ಹಬ್ಸದ್ ಬಿಟ್ಕೊಟ್ ನಿನ್ನ ನಾವ್ ಎಬ್ಸುದನ?
ಹ್ಮ್
ಹಾ,
ಬಾಂಧವ್ ಮಾತುಗಳ ಅದ್ರಾಗ ಕೊಡ್ಬೇಕಲ್ಲ ನೀವು.
ಯಾರು ಅದ್ರಾಗ ಬರುದ?
ನೀವು ಹಿರಿಯಾರು.
ನಾ ನೀನ ಹಿರಿಯ ಅದ, ಈಗ ನಾವ್ ಹೆಂಗ್ ಹಿರಿಯಾರ ಹಾಕಿವಿ? ನಾ ಒಟ್ ಸಾಕಾಗಿ ಹೋಯ್ತಳಪ್ಪ ನಿಮ್ ಸಂಬಂಧ. ಎಲ್ಲ ಕಡೆ ಹಿಂಗ ಹೋಗ್ಯಾನ ಹಿರ್ತನ್ಕ
ಹೋಗ್ಬೇಕನಪ್ಪ.
ಏನ್ ಹೋಗಿ ಬಿಡು ಮಾರ. ಈಗ ಬಂದ್ ಇಪ್ಪತ್ ಸಲ ಒದಿರಿದಪ್ಪ ನಿನ್ನ. ನೋಡ್ರಿಪ್ಪ,
ಬರ್ತೀನಿ ನೋಡಿ ಮುಂದ.
ಏನ್ ಬರೇ ಮುಂದ ಹತ್ತಿಲ್ಲ ಹಿರಿ ಮನುಷ್ಯ ಆಗಿ, ಬರೀ ಮುಂದ ಹತ್ತಿಲ್ಲ.
ಬರ್ರಿ ಬರ್ರಿ ಹಿರಿಯರ.
ನಮಸ್ಕಾರ ನಮಸ್ಕಾರ ಗುರ್ಲಿಂಗ.
ಓ ಅಶೋಕ್ ಮಾವ, ಅಮಾರ
ಕಪ್ ನಾವು ಬಂದಾರ ಬರ್ರಿಪ್ಪ.
ಬರ್ರಿ, ಬೀಗ್ರ ಬಂದಾರ, ನೀರ್ ತೊಗೊಂಬರ್ರಿ.
ಬಂದ್ರಲ್ರಿ, ಬಂದ್ರಿ ಪೌನ್ಯಾರ.
ಬರ್ರಿ,
ಹಾ,
ನೀರ್ ನೀರ್ ತೊಗೊಂಬರ್ರಿ, ನೀರ್ ತಗೋರಿ ಬರ್ರಿ.
ನೀರ್ ತಗೋ ತಂಗಿ, ಬರ್ರಿ.
ನೀರ್ ಕೊಡ್ರಿ.
ಏ ಪಾವನ್ಯಾರ ಆರಾಮದ್ರಿ?
ಆರಾಮದೀರಿ ನೀವು ರೀ?
ಆರಾಮದ್ರಿ.
ನಮಸ್ಕಾರ ರೀ ಹಿರಿಯರ.
ನಮಸ್ಕಾರ ನಮಸ್ಕಾರ.
ಬರ್ರಿ ಬರ್ರಿ, ಹೇಳ್ರಿ ಹೇಳ್ರಿ.
ಸರಿ ಸರಿ.
ತಾ ತಂಗಿ ಇನ್ನೊಂದ್ ಎರಡು ಚರಿತಾವ. ಬರ್ರಿ ಬರ್ರಿ, ಕುರ್ಚಿ ಹಾಕ್ರಿ, ಕುರ್ಚಿ ಹಾಕ್ರಿ.
ಬರ್ರಿ.
ಹೆಂಗ ನೀವು ಮಾತಾಡ್ತಿರೋ?
ಬರ್ರಿ ಅವತ್ತು. ಏ ನೀವು ಮಾತಾಡ್ರಿ, ನಾ ಹೇಳ್ತೀನಿ.
ಏನ್ ಹೇಳ್ತೀನಿ? ನೀವೇನ್ ಹೇಳೋರ್ ಆದ್ ಬೇಕಲ್ಲ.
ಏ ಎಲ್ಲ ಹೇಳ್ರಿ ಹೇಳ್ರಿ. ಹೇಳ್ತಾರ ನಡ್ರಿ.
ಹಾ,
ಹೇಳ್ತೀನಿ.
ಎಲ್ಲ ಹೇಳ್ತಾರ ನಡ್ರಿ, ಅವ್ಗೆಲ್ಲ ಗೊತ್ತೈತಿ.
ಹಿರಿ ಮನುಷ್ಯ ಆಗಿ ಬಂದಾನ ಮತ್. ನಡ್ರಿ ನಡ್ರಿ, ಒಳಗ್ ಬಲಗಾಲ ಇಟ್ಟು ನಡ್ರಿ ಇದ. ಹಾ
ಬರ್ರಿ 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 ಕೊಡ್ರಿ.
ಹಾ ನಡ್ರಿ.
ಬರ್ರಿ.
ಬರ್ರಿ ಬರ್ರಿ ಕೊಡ್ರಿ.
ಬರ್ರಿ ಬರ್ರಿ.
ಬರ್ರಿ ಕುಂಡ್ರು ಬರ್ರಿ. ಕುಂಡ್ರಿಲ್ಲ ತಮ್ಮ, ನೀನ ಕುಂಡ್ರ.
ಹಿರಿಯರ, ಮಳೆ ಬೆಳೆ ಅದು ಹೆಂಗ ಹೆಂಗ್ರಿ ಆ ಕಡೆ?
ಕುಂಡ್ರ, ನಿಂದ ಜಗದ ಮತ್ ನೀನ ಕುಂಡ್ರಲಿಲ್ಲ ಅಂದ್ರೆ ಹೆಂಗೋಪ?
ಮಳೆ ಬೆಳೆ ಪಾಡತ್ರಿ.
ಮಾಡತ್ರಿ.
ಹ್ಞೂ
ಏನ್ ಈ ಮಳೆನ ಆಗಿಲ್ಲ, ದನಗಳ ಕರುಗಳೆಲ್ಲ ಭಾಳ ಗ್ವಾಚ್ ಐತ್ರಿ.
ಮಳೆ ಆಗ ಹೊರ್ತಾಗೈತ್ರಿ.
ಏನ್ ರೀ, ಒಟ್ ನಮ್ ಕಡೆನೂ ಮಳೆ ಆಗ್ಯಲ್ರಿ.
ಏನ್ ತಪ್ಪ ಏನ್ ತಪ್ಪು ತಿಳ್ಕೊಬ್ಯಾಡ್ರಿ, ಮನಿ ಹತ್ತಿ ಬಡವ್ರ ಮನಿ ಐತಿ.
ಏ ಇರ್ಲಿ ಇರಲಿ, ಬಡ್ರು ಬೇಕಲ್ಲ.
ಹಾ, ಮಳೆ ಆಗಿಲ್ರಿ ನಿಮ್ ಕಡೆ?
ಎಲ್ಲಿ ಮಳೆ ಆಕತಿ?
ಎದ್ದದು ಹೊಳೆ ನೀರನ್ನ ಹೋಗ್ಯಾರ, ಡ್ಯಾಮ್ದಾಗ ಹಿಡ್ಕೊಂಡ್
ಏ ಭಾಳ
ಹಾಂ,
ಕೂತಾನು.
ಅಲ್ಲ ಇವನ.
ಎಲ್ಲಿ ನೀರು ಮಳೆ ಆಗಬೇಕು?
ಹ್ಞೂ,
ಎಲ್ಲ ಆರಾಮದಾರ್ಲ ಒಟ್ಟ?
ಮಳೆ ನೀರು ಆರಾಮದೀವಿ ರೀ. ನೀವು ರೀ?
ನಾವು ಎಲ್ಲ ಆರಾಮದೀವ್ರಿ ನಾವು.
ಹುಡುಗರು ಹೆಂಗದವ್ರಿ?
ಹುಡುಗರು ಪಾಡವ್ರಿ.
ಆತ ತಂಗಿ, ಚಾ ತೊಗೊಂಬರ್ತೇನೆ ಮಾಟ. ಪಣಾರ ಹೊಲ ಅದು ಎಟ್ಟೈತೆ?
ಹಾಂ ಹೇಳ್ರಿ. ಅದ ಒಂದು ಎರಡು ಎಕರೆ ಐತ್ರಿ. ಮಳೆ ಆಗುವಂತ ಕಬ್ಬು ಪಕ್ಕ ಇಲ್ರಿ.
ಕಬ್ಬ ಕಳ್ಸಿರೋ ಏನೋ ಇಲ್ಲ?
ಕಬ್ಬು ಕಳ್ಸೇನ್ರಿ, ಒಂದು ನಾಲ್ಕು ಡೇಜ್ ಆಗೈತಿ.
ನಾಲ್ಕ ಡೇಬೆ ಏನಾರ ಹಾಕಿ ಬಳಸ್ತೀರಿ?
ಹ್ಞೂ ಏನು ಗೊಬ್ಬರ ಪೊಬ್ಬರ ಹಾಕಿ ಬೆಳೆಸ್ತೀವ.
ಬರೀ ನಾಲ್ಕ ಡೇಬೆ ಆಗೈತೈತಿ ದನ ಅದು.
ದನ ಒಂದು ನಾಲ್ಕು ಇದಾವ ರೀ,
ಆಡ
ಆಡು ಒಂದು ನಾಲ್ಕು ಇದಾವ.
ಆಡ ವ್ಯವಸ್ಥೆ ನೀವು ಮಾಡ್ತಿರೋ ಯಾರು ಮಾಡ್ತಾರ?
ಆಡ ವ್ಯವಸ್ಥೆ ಮಾಡ್ತೀವಿ ನಾವು.
ನೀವು ಮಾಡ್ತೀರಿ? ನೀವು ಮಾಡಲ್ಲ, ಮತ್ತಾರು ಮಾಡಾರ? ಅಂತೂ ಬೈ ಕೈಗೆ ಹತ್ಲಿಲ್ಲ ಅಂದಂಗಾತ್.
ಜಳಿ ಕೈಗೆ ಹತ್ತಿಲ್ರಿ ಸರಿ.
ಹ್ಮ್, ಮತ್ ಒಟ್ಟ ಎಲ್ಲ ನುಕ್ಸಾನ್ದಾಗ.
ಏನು ಎಲ್ಲ ಮಳೆ ಇಲ್ಲ ಏನಿಲ್ಲ, ಏನು ಬರ್ತಾವ ಕಬ್ಬ?
ಹ್ಮ್, ಎಲ್ಲಿ ಬರ್ತಾವು? ನಿಮ್ದು ಕಬ್ಬು ಬಿರುಸಿದ್ದಂಗ ಆತ.
ಹ್ಞೂ ಕಬ್ಬು ಬಿರ್ಸತ್ರಿ.
ಹಾ,
ಹುಡುಗಿನ ಕಳ್ಸ್ರಿ, ತೋರ್ಸ ಪೈಲ.
ಒಟ್ಟ ಅವಸರ ಐತೆ ಅಂದಂಗ ಆತ.
ಹ್ಞೂ ಅವ ಸತ್ಯ ಮಾಡಿ ದೇವ್ರಿಗೆ ಮಾಡ್ದೈತಿ ಚಿರ್ಕಂತಗಳ.
ಹಾ
ಅದೇ ನಾಳೆ ನಾವು ನಿಂತು ಮಾಡೋದು ಬ್ಯಾಟ್ ಇದು ಬ್ಯಾಟ್ದವ್ರು ನಾಳೆ.
ಹಾ,
ಅದಕ್ಕೆ ಅವ ಸತಿ ನಮ್ಮ ಹುಡುಗಿನ ತೋರಿಸ್ಬಿಡು, ನಾವು ನೋಡ್ತೀವಿ.
ಮಂದಿನೂ ಭಾಳ ಕುಡಿಸಂಗ ಕಾಣ್ತಾರ್ರಿ.
ಮಂದಿ ಬಾ ಹತ್ರಿ, ದಾಡ್ ಬರ್ತಿದ್ರು ಬ್ಯಾಟ್
ಓ,
ಕಪ್
ಬ್ಯಾಟ್
ಒಟ್ಟ ಮುಖ್ಯ ಹಿರಿಯರ್ ನೀವ ಅಂದಂಗ.
ಕಪ್
ನಾವೇ ಹಿರಿಯಾರ, ನಾವು ಹೋಗ್ಬೇಕ್ರಿ ಅಲ್ಲಿ.
ಬಾಳ
ಏ ತಂಗಿ,
ಕಳ್ಸ್ರಿ ತೋ ನೋಡ್ತೀವು.
ನೋಡ್ತ್ರಿ?
ಹ್ಞೂ ಇಲ್ಲ ನಾವು ನೋಡೋದು ನೋಡಿ ಹೋಗ್ತೀವಿ ದಿನ ನಾವು ಸತ್ಯ ನಮ್ದು.
ನೀವ ನೋಡವ್ರ ಮತ್ತೆ ಯಾರದಾರ ಬೇರೆ ಹುಡುಗನ್ ಕರ್ಕೊಂಡ್ ಬಂದಿಲ್ಲ ಅಂದಾಗ ಆತ.
ಏ ಹುಡುಗ ಬಂದಾನ್ರಿ.
ಹುಡುಗ ಬಂದಾನ
ಇಲ್ಲಿ ಕೂತಾನ ನೋಡ್ರಿ ಹುಡುಗ.
ನೋಡ್ರಿ, ಮತ್ ನಾವ ನೋಡೋರ್ ಇರ್ತಾರಲ್ಲ ಮತ್ತವ್ರ
ಹೇ ಹಿಂಗ್ಯಾಕ್ರಿ?
ಪಾವನ ಟಬಾಳೆ ಅದಾರ ಮತ್ತವ್ರ ತೆಗ್ಯಾ ಬಾಳ ಅದಾನ.
ಭಾಳ.
ಅದಕ್ಕ ನನಗೇನ್ ಸಂಶಯ ಬರಾಕ್ತೆ, ಕುಡಿದು ಗುದ್ಕಿಸ್ಕೊಂಡ್ ಬಡ್ಕೋತಾನೆ ಇರ್ತಾನ.
ಏ ಹಂಗೇನಿಲ್ಲ ರೀ.
ಇಲ್ಲ, ಅರವತ್ತು ಅರವತ್ತು ಬ್ಯಾಡ ಅಂದ್ರೆ ಏನೋ ಆಟ ಮಾಡಿದಂಗ ಕಾಣ್ತಾನ ಬರೀ ಬರಾವ್ರ.
ಹಾ, ಅದ ಮಾಡ್ತಾನ. ತಂಗಿ ಚಾ ತೊಂಬಾಯವ ಬಾ ತಂಗಿ, ತಯಾರಾಗಿಲ್ಲ? ಹಾ ಬಾಯವ ಬಾ ಬಾ.
ಬಾ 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 ಬಾ.
ತಂಗಿ ಬಾರ್ವಾ, ಬೇಗ ಅವಸರ ಮಾಡಾಕ್ತಾರ ಹೊಂಟಾರ್ತ. ಏನ್ವಾ ಗದಗ ಬಾ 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 ತಂಗಿ. ಏನ್ ತಂಗು ಮಾಡ ನನ್ನ ತಂಗಿ. ಕೊಡ್ರಿ ಕೊಡ್ರಿ, ಸುಟ್ಕೊಂಡಿರಿ ಸಾವಕಾಶ. ಸುಟ್ಟಿ ತೊಳಗ ನಾಲಿಗೆ ಅದು ಸುಡಲ್ಲ. ಏನ್ ಪಾನ್ಕ ಕೂಡ ಮಾಡಕ್ತಾರಲ್ಲ? ಸ್ಟ್ರಾಂಗ್ ಅದಾರ. ಏ ಸ್ಟ್ರಾಂಗ್ ಅದಾರ. ತೋರಿ ತೋರಿ.
ಬೇಗ್ರ ಈಕೆ ನೋಡ್ರಿ ನಮ್ಮ ತಂಗಿ.
ನೋಡಕ್ ನೋಡಿದ್ವಿ.
ಏನ್ ನೋಡ್ರಿ ಮಾತಾಡ್ಸ್ರಿ
ಏನ್ ಬಾ ತಂಗಿ ನಿನ್ನ ಹೆಸರ?
ರೂಪಾ ರೀ.
ಕೋಪಾವ. ನಿಮ್ಮ ಅಣ್ಣನ ಹೆಸರು ಏನ್ ತಂಗಿ?
ಅಶೋಕ್.
ನಿಮ್ಮ ತಾಯಿ ತಂದೆ ಹೆಸರು ಏನು ಬಾ ತಂಗಿ?
ನಮ್ ತಾಯಿ ಹೆಸರು ಸಾವಕ್ರಿ, ಅಪ್ಪನ ಹೆಸರು ಗೋವಿಂದ.
ಹೌದು ತಂಗಿ. ಹ್ಮ್
ನೋಡ್ರಿ. ಮತ್ ನಿಮ್ಗೇನ ಹಂಗ ಸಂಶಯ ಇದ್ರ ಮಾತಾಡ್ಸ್ರಿ, ತಿರ್ಗಾಡ್ಸ್ರಿ.
ಒಂದ್ ಸ್ವಲ್ಪ ಅಡ್ಡಾಡ್ ಬಾ ತಂಗಿ, ಹಿಂಗ ಆತೋತು ಹೋಗಿ ಬಾ ತಂಗಿ.
ಬೇಗ್ರ ಏನಿದ್ದ ಸಂಶಯ ಕ್ಲಿಯರ್ ಮಾಡ್ಕೊರಿ. ನೀವ ಯಾಟಿದ್ದಂಗ ಕಾಣ್ತೈತಿ.
ಇಲ್ಲ.
ಏ ಇಲ್ಲ, ನಿಮ್ ನಡಿ ನುಡಿ ನೋಡ್ರಿ ಹಂಗ ಅನ್ಸಾಕ್ತೈತಿ ನನಗೆ.
ಕುಂಡ್ರ ತಂಗಿ, ಕುಂಡ್ರು ಕುಂಡ್ರು.
ಹಾ
ಏನಿಲ್ಲ, ಎಲ್ಲ ಬರೋಬ್ಬರಿ ಐತಿ.
ನಮ್ಮ ಹುಡುಗನ ಏನಾರ ಕೇಳಿದ್ರೆ ಕೇಳ್ರಿ.
ಕೇಳ್ರಿ, ನೀವ್ ಏನ್ ಕೇಳಾರಿದ್ರ ಕೇಳ್ರಿ ಹುಡುಗನ.
ತಂಗಿ, ನೀವು ಒಳಗ್ ಹೋಗುವ.
ಆ ನೋಡ್ರಿ, ಯಾರ ಹುಡುಗಿನಂತೂ ವಿಚಾರ ಮಾಡಿದ್ವಿ ನಾವ. ಮತ್ತ ಈಗ ನಮ್ಮ ಹುಡುಗನ ಬದಲದು ನೀವ್ ಏನ್ ಕೇಳಾರಿದ್ರ ಕೇಳ್ರಿ, ಏನ್ ಮಾತಾಡ್ಸಾರಿದ್ರ ಹುಡುಗನಟ್ ಮಾತಾಡ್ಸ್ರಿ.
ಹಾ ಮಾತಾಡ್ಸಬೇಕ್ರಿ, ಮತ್ ಕೇಳಬೇಕ್ರಲ್ಲ.
ಹ್ಮ್ ಏ ಕೇಳ್ರಿ,
ಮೊನ್ನೆ ನಮ್ಮ ಹುಡುಗಿ ನೀವೆಲ್ಲ ಕೇಳ್ರಿ, ಮತ್ತೆ ನಿಮ್ಮ ಹುಡುಗ ನಾವು ಕೇಳಾರ್ದ ಹಂಗ ಕೊಡ್ತೈತೇನ್ರಿ?
ಏ ವಿಚಾರ ಮಾಡಬೇಕ್ರಲ್ಲ, ಅದಕ್ಕ ಏನ್ ಕೇಳ್ತೀರಿ ಕೇಳ್ರಿ, ಮಾತಾಡ್ಸ್ರಿ ಹುಡುಗನ.
ಮತ್ತೇನ್ ಹುಡುಗ ಮೂಕದಾನೋ ಕುಂಟದಾನೋ ಕುಡ್ಡದಾನೋ ಏನ ನಮ್ಗೆ ಗೊತ್ತಾಗ್ಬೇಕಲ್ಲ. ಮಳ್ಳದಾನೋ ಶಾನೆ ಅದಾನೋ.
ಏ ಮಾತಾಡ್ಸ್ರಿ ಮಾತಾಡ್ಸ್ರ ಅವಳೆ ಮಾತಾಡ್ಸ್ರಿ, ಕೇಳ್ರಿ, ಏನ್ ಕೇಳ್ಬೇಕೈತ್ರಿ ಕೇಳ್ರಿ, ಹುಡುಗ ಇಲ್ಲೇ ಅದಾನ.
ತಮ್ಮ ನಿನ್ನ ಹೆಸ್ರೇನಪ್ಪ?
ನನ್ನ ಹೆಸರು ಕಾಶ್ಯಾಪ್ ರೀ.
ಹಾ ಕಾಶ್ಯಾ. ನಿಮ್ಮ ಹೆಸರು ಕಾಶ್ಯಾಪ್. ಏನ್ ಮಾಡ್ತಿ ಉದ್ಯೋಗ?
ಹೊಲ ಐತ್ರಿ, ಹೊಲದ ಹೊಲ ಮನ್ಯಾಗ ದುಡಿತೀನಿ ರೀ.
ಅಪ್ಪ ಅಮ್ಮನ ಹೆಸ್ರು ಏನಪ್ಪ?
ರಾಮಪ್ಪ ಮಾದೇವಿ ರೀ.
ಮತ್ತೇನ ಚಟಾದು ಕುಡಿತನಂದ್ರ ಒಂದ್ ನೈಟಿ ತರಾಕ್ ಬರ್ತೈತಿ, ತಿತ್ತನಂದ್ರ ಚಿಕನ್ ತರಾಕ್ ಬರ್ತೈತಿ, ಸೇತನಂದ್ರ ಗಾಂಜಿ ತರ್ಸಾಕ್ ಬರ್ತೈತಿ.
ಯಾವ್ಯಾವ್ದು ಏನೇನು ಚಟ ಮಾಡ್ತೀಯ ಅನ್ನೋದು ನಮ್ಗೆ ಗೊತ್ತಾಗ್ಬೇಕಲ್ಲ ತಮ್ಮ.
ಏ ನಾವು ಚಟ ಮಾಡಂಗಿಲ್ಲಪ್ಪ ಏನು ಅಂತ ಹುಡುಗ ಅಲ್ಲ ಅವ.
ಹಾ, ಮತ್ತೆ ಅಂತವ
ಏನ್ ಏನ್ ಹೆಸರು ಇಟ್ಟಿನಿ ಹುಡುಗ.
ಹಂಗ ನಾನು ಹ್ಞೂ
ಹಾ, ಹುಡುಗ ಚಿದೋದ ನಮ್ಮದು.
ನಿಮ್ದಾನ ಹುಡುಗದ
ಹ್ಮ್, ನಮ್ದ ಹುಡುಗ
ಹ್ಞೂ ಹ್ಞೂ ಒಟ್ಟ ಚಲೋ ಆತ್ ಬಿಡು ಮರ, ಚಟ ಮಾಡ್ಲಾರ್ದ ಇದ್ರ.
ಅಂತ ಚಟ ಅದು ಮಾಡಂಗಿಲ್ಲ ನಾವು. ಹ್ಮ್, ಏನಿಲ್ಲ. ಹ್ಮ್.
ಆ ನೋಡ ನೋಡ್ರಿ ಹಿರಿಯಾರ, ಹುಡುಗ ಬಂಗಾರದಂಗ ಅದಾನ, ಹುಡುಗಂತೂ ಯಾವ ಚಟ ಇಲ್ಲ. ನೋಡ್ರಿ, ನೀವು ಹುಡುಗ ನಿಮ್ಮ ಮನಸ್ಸಿಗೆ ಹಳೆಯ ಮನಸ್ಸಿಗೆ ಬಂದ್ರ ಹುಡುಗಿನ ಕೊಡುದು ಬಿಡುದು ಏನೋ ನಿಮಗ್ ಬಿಟ್ಟು ಕೊಟ್ಟ ವಿಷಯ. ಏನಮ್ಮದ ಮಾತಾಡ್ಕೊಂಡ್ ನಮಗೆ ಏನಮ್ಮದ ಹೇಳ್ಬಿಡ್ರಿ. ಹುಡುಗ ಬಂಗಾರದಾಗ ಅದಾನ, ಯಾ ಕಡ್ಡಿ ಹಂಗ ಅದಾನು, ಯಾವ ಚಟ ಕುಡಿದು ಮಾಡುದು ಅಂತ ಚಟ ಏನೂ ಇಲ್ಲ ಅವಂಗ.
ಮತ್ತ ನಿಮ್ಮ ಹುಡುಗಿನ ಕರ್ದ್ ಕೇಳ್ರಿ.
ಕೇಳೋಣ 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 ಕೇಳೋಣ್ರಿಲ್ಲ ಕೇಳೋಣ.
ಹುಡುಗಿದ ತೋರ್ಸ್ರಿಲ್ಲ ಮತ್ ನೀವು ಕೇಳ್ರಿ.
ಹಾ ತಂಗಿ ಬಾ, ತಂಗಿ ಬಾಯವ. ಆಗ ಮಾಡ್ಬೇಕಾದದ ವಾಳಿ ಮಾಡೋದಾತ್ಮ ಕುಂಡ್ರ ತಮ್ಮ.
ಕುಂಡ್ರ ಬಾ ತಂಗಿ, ಕುಂಡ್ರ.
ಕುಂಡ್ರಿ ತಂಗಿ.
ಹುಡುಗ ಇವನ ನೋಡ್ ತಂಗಿ,
ನೋಡುವ ಹುಡುಗ ಇವ ನೋಡ್ ತಂಗಿ ನೋಡು.
ಕಣ್ ತುಂಬ ನೋಡು, ಬಾಯಿ ತುಂಬ ಮಾತಾಡ.
ಹುಡುಗ ಮನುಷ್ಯ ಬಂದ ಮತ್ತಂಗೆ ಹುಡುಗ ಇವ.
ನಮ್ಮ ಅಣ್ಣಗ ಒಪ್ಪಿಗೆ ಇದ್ರ ಆಯ್ತು ಹೇಳ್ರಿ.
ಈಗ ನಿಮ್ಮ ಅಣ್ಣ ಒಪ್ಪಿಗೆ, ನಿಮ್ಮ ಅಣ್ಣಂದ ಒಪ್ಪಿಗೆ ಐತಿ ಬಾ. ಇನ್ ನಿನಗ ಹುಡುಗ ಮನುಷ್ಯ ಬತ್ತಂದ್ರ ಹೇಳ್ಬಿಡುವ.
ಆಯ್ತು ಹೇಳ್ರಿ.
ಮಾಡ್ಕೋತಿ ತಂಗಿ?
ನಮ್ಮ ಅಣ್ಣನ ಒಪ್ಪಿಗೆನ ನನ್ನ ಒಪ್ಪಿಗೆ ರೀ.
ಅಣ್ಣ ತಂಗಿ ನೋಡಿ,
ಇನ್ನೊಂದು ಇಟ್ಕೊಂಡ್ರಿ ತಂಗಿ.
ಇರ್ಬೋದು ಹಿಂಗ ಅಣ್ಣ ತಂಗಿ
ಹ್ಮ್
ಅಣ್ಣ ಹೇಳಿದ ಮಾತು ಮುಗಿದು ಹೋತ.
ಮುಗಿದೋತ್.
ಹಾ ತಮ್ಮ, ನಿನಗ ಹೆಂಗಪ್ಪ ಹುಡುಗ ಮನೆ ಹುಡುಗಿ ಮನುಷ್ಯ ಬಂದ್ಲನ?
ನೀವು ಹೆಂಗೆ ಹೇಳ್ತೀರ ಹಂಗಲ್ಲ.
ಆತ್ ಬಿಡು, ಮತ್ತ ಮುಗ್ದಂಗ ಆತ್ಲ ಹುಡುಗ.
ಹ್ಮ್ ತಂಗಿ ಹಿರಿಯರ ಕಾಲ್ ಬೀಳುವ.
ಏನು ನಮ್ ತಂಗಿ ಸಂಸ್ಕಾರವಂತಳದಾಳ. ಹಾ, ಸಣ್ಣವ್ರ ದೊಡ್ಡವ್ರಿಗೆ ಹೆಂಗ್ ಕಿಮ್ಮತ್ ಕೊಡ್ಬೇಕು, ಹೆಂಗಿರ್ಬೇಕು ಅಂತ ಎಲ್ಲ ಗೊತ್ತೈತೆ ಆಕಿಗೆ. ನಮಸ್ಕಾರ ಮಾಡ್ತಂಗಿ. ಒಳಗ್ ಹೋಗಿನ ಹುಡುಗಿ ಮನಸ್ಸಿಗೆ ಐತ್ಲ ತಮ್ಮ ನಿನಗ? ಹಾ, ನಾಳೆ ಊದಿಸಿ ಬಿಡು ವಾಲ್ಗ.
ಮತ್ತ ಹಂಗ ಹಿಂಗ್ ಮಾಡೋ ಬದಲು ಹಿಂದ ಮದ್ವಿ ಮಾಡ್ಕೊಂಡ್ ಇಲ್ಲೇ ಇವ್ರ ಊರಾಗ ಮದ್ವಿ ಮಾಡ್ಕೊಂಡಾದ್ರ ಹೆಂಗದೈತ್ರಿ?
ಬಗಿನ ಇರುತ್ತ, ಮುಗ್ದ ಹೋಗತ್ಲೆ. ಮತ್ತೆ ಇಲ್ಲೇ ಏನ್ ನಾಲ್ಕು ಮಂದಿ ಮಾತಾಡಿಸಿಂದ.
ಹೆಂಗ ಹುಡ್ಗನ್ ರೊಕ್ಕನು ಅದಾವ.
ಹ್ಮ್ ಈಗ ಮದ್ವಿ ಮಾಡ್ಬೇಕಾದ್ರೆ ಏನ್ ಸಾಧಾರಣ ಇಲ್ಲ.
ಹಾ, ಇಲ್ಲ ಇಲ್ಲ.
ಏನು ಊರಾಗ ನಾವು ಮದ್ವಿ ಮತ್ತೆ ಇಟ್ಕೊಂಡ್ ತಿಳ್ಕೊ, ಇಲ್ಲ ಅಂದ್ರೂ ಒಂದ್ ಐದಾರು ಲಕ್ಷ ರೂಪಾಯಿ ಖರ್ಚಾಕತಿ ದೊಡ್ಡ ಮದ್ವಿ ಇಟ್ಕೊಂಡ್ವಿ ಅಂದ್ರ.
ಆಕತಿ ಆಕತಿ ಒಳ್ಳೆ. ಹ್ಮ್
ಮತ್ತ ಅಟ ಸಣ್ಣ ಪ್ರಮಾಣದಾಗ ಮದ್ವಿ ಮಾಡ್ಬೇಕಂದ್ರೂ ಇಲ್ಲಂದ್ರು ಅದಕ್ಕೂ ಒಂದ್ ಲಕ್ಷ ಎರಡ್ ಲಕ್ಷ ರೂಪಾಯಿ ಹತ್ತತೈತಿ ಬಿಡು. ಏನ ಊಟದ ಒಂದ ಖರ್ಚು ಹೊರಗೆ ಹೋಗೈತ, ಇನ್ನೆಲ್ಲ ಕೊಡದು ಕೊಡಬೇಕು, ತಗೋ ತಗೋಬೇಕಲ್ಲ.
ಹ್ಮ್ ಅದಕ್ಕ ಇವ್ರ ಜೋಡಿನ ಮಾತಾಡೋಣ ಇಲ್ಲೇ ಮಾಡಿ ಮುಗಿಸ್ಕೊಂಡ್ ಹೋಗ್ಬಿಡೋಣ
ಆಯ್ತು, ಹಸ್ರದಾಗ ಇಲ್ಲಿ ಅವರು ಒಟ್ಟು ಒಪ್ಪಿಗೆ ಕೊಟ್ರ ಬಗೆ ಹರಿದೋಕತಿ.
ನೋಡೋಣ.
ಕೇಳೋಣ ಮತ್ತ ಅವರು ಏನತ್ತಾರೋ ಏನು ಅವ್ರ ಮ್ಯಾಲಿನ ಮಾತನಲ್ಲ ಈಗ.
ನೋಡಿ ವಿಚಾರ ಮಾಡಿ. ಹಾ, ವಿಚಾರ ಮಾಡಿ ನೋಡಿ ಏನೇನತ್ತ ಹೆಂಗೋ ತಮ್ಮ ಕೆಂಚಪ್ಪ.
ಹ್ಮ್
ಈಗ ಅವ್ರ ಪವನ್ಯಾರಂತೂ ಅವರು ಹೆಣ್ಣು ಕೊಡಾಕ ಒಪ್ಕೊಂಡಾರ, ನೀನು ಆಗಾಕ ಒಪ್ಕೊಂಡದಿ ಅಲ್ಲ. ಇನ್ನು ಮದ್ವಿಗೆ ಒಂದ ಬಂದ್ ನಿಂತೈತಿ. ಮದ್ವಿ ಇಲ್ಲೇ ಒಂದ್ ನಾಲ್ಕು ಮಂದಿ ಹಿರಿಯರ ಒಳಗ ಇಲ್ಲೇ ಮುಗಿಸ್ಕೊಂಡ್ ಹೋಗ್ಬಿಡುನು, ಇಲ್ಲ ನೀ ದೊಡ್ಡ ಪ್ರಮಾಣ ಮಾಡ್ಕೊಂಡ್ ಹೋದದೇವು.
ನೀವು ಹೆಂಗೆ ಹೇಳ್ತೀರಿ ಹಂಗೆ.
ಹುಡುಗರು ಆಮೇಲೆ ಹಾಕೊಂಡ್ರ ಆಯ್ತೆ ನಾವು.
ಹೌದು, ಅವ್ರ ಜೋಡ ಮಾತಾಡ್ ತೋರಪ್ಪ ಸುಮ್ಮ ಎಲ್ಲಿದ್ ಮಾತು.
ಹಾ ಪವನ್ಯಾರ ನೋಡ್ರಿ, ದೊಡ್ಡ ಪ್ರಮಾಣದಾಗ ಮದ್ವೆ ಆಗೋದಂದ್ರ ಅದು ಖರ್ಚು ಅಟ್ಟ ಬರ್ತೈತಿ. ಮತ್ತು ಇದಕ್ಕೆ ಅದಕ್ಕೆ ಏನು ಭಾಳ ಬಿಡೋಲಾಗಂಗಿಲ್ಲ. ಸುಮ್ಮ ಇಲ್ಲೇ ಒಂದು ನಾಲ್ಕು ಮಂದಿ ಹಿರಿಯರ ಒಳಗೆ ಸಂಕ್ಷಿಪ್ತದಾಗ ಮುಗಿದು ಹೋದ್ರನ ಪಾಡಂತ ಮುಗಿಸ್ಕೊಂಡು ಹೋಗಿ ಬಿಡ್ತೀವಿ ನಾವು.
ಅಂದ್ರ ರೀ ನಮ್ಮಲ್ಲಿ ಅವ್ರನ್ನು ನಾಲ್ಕು ಮಂದಿ ಹಿರಿಯರ್ನ ತರ್ತೀವ, ಅವ್ರ ಮನ್ಯಾನವ್ರ ಅಂತಂಬ್ರ ಅವ್ರು ಇವ್ರು ಕೂಡಿ ಮಾತಾಡ್ಕೊಂಡು ಇಲ್ಲೇ ಮಾಡಿಬಿಡೋಣ ಅನ್ನತ್ತೇನ್ರಿ ಮದ್ವಿನ.
ಹ್ಮ್ ಪೌಡರ್ ಇಲ್ಲೇ ಮಾಡೋದಾದ್ರ ದೊಡ್ಡ ಊರ ನಮ್ದು ಬೀಗಸ್ಥಾನ ಭಾಳ ಐತಿ, ಅವ್ರ ಊರೆಲ್ಲ ಕೂಡ್ಬೇಕು, ನಿಮ್ಮ ಬೀಗರು ಬೀಜರು ಬರಬೇಕು, ನೆಂಟಸ್ಥರು ಎಲ್ಲಾರು ಕೂಡ್ಬೇಕು ಅಂತಂದ್ರೆ ಇಲ್ಲಿ ಮಾಡಾಕ್ ಕೂತ್ರೆ ಅಂದ್ರೆ ನಿಮ್ದು ನಮ್ದು ಕೂಡ್ತಂದ್ರ ಒಂದ್ ಎಂಟು ಹತ್ತು ಲಕ್ಷ ರೂಪಾಯಿ ಖರ್ಚಾಕತಿ ಇಲ್ಲಿ.
ಹಾ ಅಲ್ಲ, ಐದಾರು ಲಕ್ಷ ರೂಪಾಯಿದಾಗ ಮುಗಿಬೇಕಾದ ಮದ್ವಿ ಎಂಟತ್ತು ಲಕ್ಷ ಅನ್ನಕತ್ರಲ್ಲ ಪೌನ್ಯಾರ.
ಭಾಳ ಖರ್ಚು ಭಾಳ ದೂರ ಲೆಕ್ಕ ಹಾಕ್ಯಾರಲ್ಲ ಅವ್ರ.
ಇಲ್ಲ ಮತ್ತೆ ಯಾವ್ದಾರ ಒಂದ್ ಸಣ್ಣ ದೇವಸ್ಥಾನ ಗುಡಿ
ನಮ್ಮ ಹುಡುಗನ ಐತೆಕರ ಏನು ಅಟ್ಟ ಬಜೆಟ್ ಎಲ್ಲಿದ್ ಬರ್ತೈತಿ ನೋಡ್ನು ತಗೋ, ಮಾತಾಡ್ನು ಅವ್ರಿಗೆ ಮಾತಾಡಿ ಬಗೆಹರ್ಸಾಕ್ ಬರ್ತೈತಿ.
ಏ ಎಲ್ಲಿ ದುಡ್ಯಾರ ಮಾತಾಡ್ ನಾವ್ ಮಾತಾಡ
ಅಂತ ಏಳೆಂಟು ಹತ್ತು ಲಕ್ಷ ರೂಪಾಯಿ ಹೇಳ್ತಾ ಅಂತ ನೀವು ಅಂಜಿ ಗಾಬರಿ ಆದ್ರೇನ? ಏಳೆಂಟು ಹತ್ತು ಲಕ್ಷ ರೂಪಾಯಿ ಖರ್ಚು ಮಾಡೋದು ಬೇಡ ಹೋ ಮಾರಾಯ, ಆದದ್ದು ಚಲೋ ಒಂದು ಐವತ್ತು ಸಾವಿರ ರೂಪಾಯಿದಾಗ ಮುಗಿಸ್ಬಿಡು. ಯಾಕಂತ ಹಾಕ್ತಾರೆ ನೀವು? ಆ ತೆದಿ ನೋಡ್ಕೊಂಡ್ ಬಿಟ್ಟಲ್ಲ ಒಮ್ಮೆ ಮಾರಾಯ, ನಾ ಗಾಬರಿ ಆದ್ನಿ ಏನಾಯ್ತು ಇವ್ರಿಗೆ ಅಂತ ಹೇಳಿ.
ಏನ್ರಿ ಪೌನ್ಯಾರ, ಏಳೆಂಟು ಹತ್ತು ಲಕ್ಷ ರೂಪಾಯಿ ನಾನು ಒಮ್ಮೆ ಎದಿನೂ ಹೊಡಿಸ್ಬಿಟ್ರಿಲ್ಲ ನಮ್ಮದ.
ನನಗೆ ಗೊತ್ತಿತ್ತಮ್ಮ ನಿಮ್ ಎದಿನಿ ತಣ್ಣಗೆ ಮಾಡಾಕ ನಾ ಮಾಡಿದ್ನಿ.
ಏನೇನು ಎಲ್ಲ ಬಿಟ್ಕೊಟ್ಟು ಓಡ್ಬೇಕತ್ ಮಾಡಿದ್ವಿ ರೀ ಪೌನ್ಯಾರ.
ಆತಾಡ ನೀವು ಹೇಳಿದಂಗ ಒಂದ್ ಐವತ್ತು ಸಾವಿರ ರೂಪಾಯಿ ಖರ್ಚಾಗ್ಲಿ, ಮದ್ವಿ ಮಾಡಿ ಇವತ್ತ ಎಲ್ಲ ಜಟ್ ಕರ್ಸ್ಕೊಂಡ್ ಬಿಡ್ತೀವಿ ನಾವು. ಮತ್ತ ಹುಡಿ ಹುಡುಗಿ ಗುಳದಾಳಿ ಪಳದಾಳಿ ಅಂತ ಹೇಳಿ ಈ ಥರ ಬದ್ದಲಟ್ಟ ಒಂದ್ ಐವತ್ತು ಸಾವಿರ ರೂಪಾಯಿ ನಿಮ್ಗೆ ಕೊಡ್ತೀವಿ. ಏನು ಮಾಡೋದು ನೀವ ತೊಗೊಂಡ್ ಬಂದ್ಬಿಡ್ರಿ. ಇವತ್ತು ಸಂಜೆ ಮುಂದೆ ಬಗೆ ಹರಿಸಿ ಬಿಡ್ನು.
ಒಟ್ಟ ನೀವು ನಾವು ಕೂಡ ಶಾಂತಿ ಹೋಗೋಣ ನಡ್ರಿ.
ಅಷ್ಟು ಮಾಡಿ ಇವತ್ತು ಬಗೆ ಹರ್ಸ್ಕೊಂಡ್ ಬಿಡ್ ಹಂಗತ್ತೀರ.
ಹಾ.
ಬರ್ರಿ ಬರ್ರಿ ನೀವು ಬರ್ರಿ ಕುಂಡ್ರಿ. ಈಗ ನಾವ ಮಾತಾಡಿದ್ವಿ ಅನ್ಬಾರ್ದ ಎಲ್ಲದಕ್ಕೂ.
ಹಾಂ ರೀ,
ನೀವು ಬರ್ಲ್ಯಾ ಮತ್ತ ನಿಮ್ದೆಲ್ಲ ಒಪ್ಪಿಗೆ ಐತಿಲ್ಲೋ ಅತ್ತ.
ಬರ್ರಿ. ಒಪ್ಪಿಗೆ ಐತ್ರಿ, ಐತ್ರಿ ಒಪ್ಪಿಗೆ.
ಹಾ, ಯಾಕಂದ್ರ ಯಾರ ಲುಕ್ಸಾನು ಆಗ್ಬಾರ್ದ.
ಅದ ಲುಕ್ಸಾನ ಮತ್ತು ಹುಡುಗ ಪಾಪ ಲುಕ್ಸಾನ ಆದಾಗ
ಇಲ್ಲ, ಇವನು ಇದ್ದಟ್ರಾಗ ಇತರ ತಕ್ರ ಏನೈತಿ, ಮತ್ತು ಅವ್ರದ್ದು ಇರ್ಲಿ, ಇದ್ದಟ್ರಾಗ ಮಾಡಿ ಬಗೆಹರಿಸ್ಬಿಡುನು.
ಆಟ ಮಾಡಾಕ್ ಬರ್ತೈತಿ ಅವ್ರಿ. ಹೆಂಗ್ರಿ?
ಅಷ್ಟು ಮಾಡಿ ನೋಡಿ ಮತ್ತೆಲ್ಲ ಹುಡುಗಿಗೆ ಇದು ಅಷ್ಟ
ಹಾಂ ರೀ. ಒಟ್ಟು ಇವತ್ತ ಸಂತಿ ಹೋಗೋಣ ಅಂತಾರ ಬೀಗ್ರ, ಎಲ್ಲಾರು ಕೂಡಿ ಹೋಗೇ ಬಿಡ್ರಿ.
ಇವತ್ತು ಸಾಯಂಕಾಲ.
ಸಂತಿದ ಬುಂದೆ ಅನ್ನ ಸಾರ ಆ ಟೋಪಿನಕಾಯಿ ಅದು ಇದು ಮಾಡಿಸ್ಬಿಡೋನ್ಲ.
ಏ ಮತ್ತ ಅದು ಅದು ಬತ್ತು ಮತ್ತ ಸೀರೆ ಪಾರೆ ಹುಡುಗರ್ಗೆ ಅರಿಬಿ ಅದು ನಾಲ್ಕು ರೂಪಾಯಿ ಹೋಗುದ. ಯಾಕಂದ್ರ ಈಗ ಹುಡುಗಿ ಒಂದ್ ನಾಲ್ಕೈದರ ಸೀರೆ ತರಬೇಕ, ಹಾ ತಾಳಿ ಒಂದ್ ತರ್ಬೇಕ.
ಹೋಗೋದು ಹೌದು. ಹಾ ಹಾ.
ಮತ್ತ ಹುಡುಗ ಅರಿಬಿ ಆದ ಇದ ನೋಡ್ಕೊಂಡ್ ಎಲ್ಲಾ ತರ ಮಾಡಿ ಎಷ್ಟ್ ಹತ್ತಿರಾಗ ಮಾಡಿ ಮುಗಿಸಿ ಬಗೆಹರಿಸ್ಬಿಡ್ರಿ.
ಶಾಂತಿ ಗಟ್ಟೆ ಯಾರಪ್ಪ ಮತ್ತು ನಂಗೆ ಬಾಟ್ಲಿ ತರಿಸಲೇ ಪೈಲ
ಏ
ಯಪ್ಪ,
ಬಾಟ್ಲಿ ಇಲ್ಲ ಹೆಂಗೆ ಶಾಂತಿ?
ಏ ಸ್ವಲ್ಪ ಸುಮ್ಮಿರು, ಕುಡಿಯಕ್ಕೆ ಒಂದ್ ಯಾಕೆ ಎರಡು ಕುಡಿತಿ
ನಾವು ಮಾತಾಡ್ಲತ್ತೀವಿ.
ಬೀಗರ್ ಬೀಗರ್ ಮನ್ಯಾಗ ಬಂದ
ಗಪ್ಪ ಬೀಗರ ಮನಿ.
ಏ ಬಾಟ್ಲಿ ಬೇಕು, ಬಾಟ್ಲಿ ಇಲ್ಲ ಶಾಂತಿ ಹೆಂಗೆ ಬರ್ದು? ಶಾಂತಿ ಬರ್ದು ಬರ್ರಿ ಅಂತೀವಿ ಹೆಂಗೆ ಅದು?
ನೀ ಬಾಟ್ಲಿ ಕೊಟ್ಟಾಗ ಸಾಂತಿಗೆ ಬರಾವನಿನ್ನ.
ಹಾಂ, ಮತ್ತು ಬಾಟ್ಲಿ ತೊಗೊಂಡ್ರಪ್ಪ.
ಏ ಇವನ್ ಕರ್ಕೊಂಡ್ ಬರೋ ಮುಂದ ಒಂದ್ ಬಾಟ್ಲಿ ಕುಡ್ಸ್ಕೊಂಡ ಕರ್ಕೊಂಡ್ ಬಂದಿದಿ.
ಹಾ, ಅದನ್ನ ಹೇಳೋದ ಮರ್ತ್ಬಿಟ್ಟೆ ನೀವು ಮರ.
ಅದ ಇದಕ್ಕ ನಾವು ಗುಂಗಿನ್ಯಾಗ ಮಾತಾಡ್ದಿ ಹೇಳ್ದಂಗ ಕಾಣ್ತೈತಿ. ಮತ್ತ
ಒಂದಲ್ಲ ಯಾರು ಕುಡ್ದ ನಾವ.
ಯಾವ ಹತ್ತು ಕೊಟ್ರು ಸಾಲಂಗಿಲ್ಲ, ಈಗ ಮೊದಲು ಕೊಡಬೇಕ ಅವಂಗ ನಾವು.
ಆತ ತರ್ಸುನ ತರ್ಸುನ.
ಹಾಂ ಹಾಂ, ಏ ತರಸ್ ತರಸ್ರಿ.
ತರ್ಸೋಣ ತರ್ಸೋಣ.
ಹಾ, ತರ್ಸುನ ಏನ್ರ
ಇದು
ಮುಗಿಸ್
ಬರ್ರಿ ಅಟ್ ಮಾಡ ಶಾಂತಿಗೆ ಹೋಗೋಣ ಬರ್ರಿ ಬೇಗ್ರ ಮತ್ತೆ.
ಆತ್ ನಡ್ರಿ,
ನಡಿ.
ಹೊರಗೆ ತಗೊಂಡ್.
ಮತ್ತ ಹೋಗಿ ಬಂದ ಬಿಡ್ ನಡ್ರಿ, ಸಂಜೆಕ್ ಬಗೆಹರ್ಸ್ಕೊಂಡು.
ಹಾ.
ಬಾ ರೂಪ, ಬಡ ಬಡ ಬಾ.
ನಡ್ರಿ ಹೋಗೋಣ. ಏನ್ರಿ ಅದು ಕಿಶಾಗಿಂತ್ರ?
ಫೋಟೋ ಫೋಟೋ ಐತಿ ಅದ.
ಯಾರ್ದದು
ಮೊಬೈಲ್ ತೊಗೊಂಬರ್ರಿ. ಹಾ ಆಯ್ತು, ಅದ್ರಾಗ ಸಿಗ್ತಾವ.
ರೀ? ಯಾರ್ ಫೋಟೋ ರೀ ಅದು?
ಊಟದ ಒಂದ್
ರೀ ಫೋಟೋ ನಿಮ್ಮ ಹತ್ರ ಹೆಂಗ್ ಬಂದೈತಿ?
ನಾ ದಾರಿ ಒಳಗೆ ಹೊಕ್ಕಿನಿ, ಅವಾಗ ಸಿಕ್ಕೈತಿ ನನಗದ.
ಎಲ್ಲಿ ಸಿಕ್ತಿ?
ಅಲ್ಲೇ ದಾರಿ ಹಾದ್ಯಾಗ.
ಹೌದೇನ್ರಿ? ರೀ ನಂದ ರೀ ಇದು ಫೋಟೋ.
ಹಾ, ನಿಂದ ಫೋಟೋ ಇದ?
ಹೌದ್ರಿ.
ಈ ಫೋಟೋ ನೋಡ್ಕೊಂಡ ಅಂದ ನಾ ಇದು ಎಂದ್ ಸಿಕ್ಕೈತ್ಲೆ ಫೋಟೋ ಅಂದಿಂದ ನಾವು ಹುಚ್ಚಾಗೀನಿ ಖರೇನ.
ಹ್ಮ್ ಯಾಕ?
ನಾ ಇದನ್ನ ಈ ಫೋಟೋದಾಗ ಇದ್ದಿದ್ದ ಹೆಣ್ಮಗಳನ್ನ ಮದುವೆ ಮಾಡ್ಕೋಬೇಕು ಅಂತೇಳಿ ಭಾಳ ತಲೆ ಕೆಡಿಸ್ಕೊಂಡಿನಿ.
ಹ್ಮ್
ಆದ್ರೂ ಇವತ್ತು ಈ ಮದುವೆ ಆಗ್ಬೇಕಾದ್ರೆ ಈ ಫೋಟೋನ ಕಾರಣ ನೋಡು.
ಏನ್ ನಾನು ನೋಡಿದ್ರನ?
ಇಲ್ಲ.
ಇದ್ ನಾನು ಸಣ್ಣಾಗಿದ್ದಾಗ ಫೋಟೋ.
ಹೌದನ?
ಹಾ ರೀ, ಮತ್ತ ಈ ಫೋಟೋನ ಕಾರಣ ಅಂತ ಹೇಳಾಕ್ತಿರಿ. ಮದ್ವಿ ಆಗ್ಬೇಕಾದ್ರೆ ಈ ಫೋಟೋ ಕಾರಣ ಅಂತ ಹೇಳಾಕ್ತಿರಿ ನನಗೆ ನೋಡಿದ್ರಿ.
ಇಲ್ಲ, ಈ ಫೋಟೋ ಸಂಬಂಧ ನಾ ಭಾಳ ತಲೆ ಕೆಡಿಸ್ಕೊಂಡು ಊರಾಗೆಲ್ಲ ಹುಚ್ಚರ್ಗತಿ ಅಡ್ಡಾಡಕತ್ತೀನಿ.
ಹಾ ರೀ.
ಆ ಸಂದರ್ಭದಾಗ ಬಂದು ನಮ್ಮ ಏನು ಮಾಡ್ರು ಅಣ್ಣಗಳು ಬಂದ ಹೇಳ್ರ, ಏ ತಮ್ಮ ಹಂಗೆ ಮಾಡಬೇಡ, ನಿನಗೊಂದು ಕನ್ಯಾ ಐತಿ ನೋಡಕ್ಕೆ ಹೋಗೋಣ ಬಾ ಅಂದ್ಮಲತ್ತ ಈ ಫೋಟೋ ಕಿಶಾನ್ ತೆಗದ್ನಿ, ಅವಾಗ ಗೊತ್ತಾತ್ ನೀನ ಅನ್ನೋದು.
ಹೌದೇನ್ರಿ?
ಅದ ರೋಗಿ ಬಯಸಿದ್ದು ಅದ, ವೈದ್ಯರು ಹೇಳಿದ್ದು ಅದ. ಈ ಮದ್ವೆ ಕಾ ಆಗ್ಬೇಕಾರ ಈ ಫೋಟೋನ ಕಾರಣ ನೋಡಿ.
ರೀ ದೇವ್ರ ಕೂಡಿಸ್ಬೇಕಿತ್ತಂದ್ರ ಎಲ್ಲಿದ್ರು ಕೂಡಿಸ್ತಾನ.
ಕೂಡಿಸ್ತಾನ.
ನಮ್ಮ ಹಣಿ ಬರ್ದಾಗಿತ್ತಂದ್ರ ಕೂಡ್ಸುದಿಲ್ಲ ಅಂದಿತ್ತಂದ್ರ ಏನ್ ಮಾಡಿದ್ರು ಪ್ರಯೋಜನ ಇಲ್ಲ.
ಹ್ಞೂ, ಅದಕ್ಕೆ ಹೇಳ್ತಾರೆ ಬಲ್ಲವರು, ಹಣಿಯಕ್ಕಿ ಕೂಡಿ ಬಂದ್ರ ಹಡದವ್ರು ಕೂಡ ಬೇಕಾಗಿಲ್ಲ. ಅದಕ್ಕೆ ಈ ಫೋಟೋನ ಕಾರಣ ನೋಡಿ. ಬಾ ಹೋಗೋಣ ಬಾ.